ये माता जी नहाए सो जगह है क्या? हाँ हाँ। ये बॉडी है क्या?
गौड़ी बाबू।
हाँ। ये बंद कर दिए?
बंद कर दिया, बच्चे लोग जाते सब बड़ी सोने।
हम्म। हम्म।
बड़ा बहुत अंदर है, डीप है क्या?
इधर पीछे पुराना घर, यही भवानी माता थे क्या पहले?
यही।
अभी क्या क्या है अंदर देखने?
माता जी 25 खेले सो जगह है अंदर।
हाँ, और?
25 खेले सो जगह है। भारती बाबा जिंदा समाधि। माता जी के साथ 25 खेलते हार गए, उन्होंने जिंदा समाधि ली।
ತುಳಜಾಪುರಕ್ಕೆ ಲಕ್ಷಾಂತರ ಜನ ಪ್ರತಿ ವರ್ಷ ಬರ್ತಾರೆ. ಲಕ್ಷಾಂತರ ಜನ ಬಂದು ತಾಯಿ ತುಳಜಾಪುರದ ಅಂಬಾ ಭವಾನಿಯ ದರ್ಶನ ಪಡಿತಾರೆ. ಆದ್ರೆ ಬಹುತೇಕರಿಗೆ ತುಳಜಾಪುರದಲ್ಲಿರ್ತಕ್ಕಂಥ ಇನ್ನಷ್ಟು ಸೀಕ್ರೆಟ್ ಪ್ಲೇಸಸ್ಗಳ ಬಗ್ಗೆ ಮಾಹಿತಿ ಇಲ್ಲ. ಯಾಕಂದ್ರೆ ಇವತ್ತು ಸಹ ದಸರಾ ಹಿನ್ನೆಲೆಯಲ್ಲಿ ಈ ತುಳಜಾಪುರದ ದರ್ಶನಕ್ಕೆ ನಾವು ಬಂದಿದ್ವಿ. ತುಳಜಾಪುರದ ದರ್ಶನದಲ್ಲಿ ಇರು ಕಡ್ಲಕತ್ತ.
Control. Control.
ತುಳಜಾಪುರದ ದರ್ಶನಕ್ಕೆ ನಾವು ಬಂದಿದ್ವಿ. ತುಳಜಾಪುರದಲ್ಲಿ ಲಕ್ಷಾಂತರ ಜನ ಮೇಲ್ಗಡೆ, ಅಂದ್ರೆ ಈಗ ನಾವು ಇರ್ತಕ್ಕಂಥ ಸ್ಥಳ ತುಳಜಾಪುರದಿಂದ ಕನಿಷ್ಠ 1 ಕಿಲೋಮೀಟರ್ ದೂರ ಇರ್ತಕ್ಕಂಥ ಸ್ಥಳ. ತುಳಜಾಪುರದ ದೇವಾಲಯದಲ್ಲಿ ತುಳಜಾಪುರದ ತಾಯಿ ತುಳಜಾ ಭವಾನಿಯ ದರ್ಶನ ಆದ ಕೂಡಲೇ ನಾವೇನು ಹೊರಗಡೆ ಬರ್ತೀವಿ. ಹೊರಗೆ ಬಂದ ಕೂಡ್ಲೇನೆ ಅಲ್ಲಿ ಒಂದು ಎಡ ಭಾಗಕ್ಕೆ ಒಂದು ಕಮಾನ್ ಇದೆ. ಒಂದು ಪುರಾತನ ಅಂದ್ರೆ ಹಳೆಯ ಒಂದು ಕೋಟೆಯ ದ್ವಾರ ಇದೆ. ಆ ದ್ವಾರದ ಮೂಲಕ ನಾವೇನಾದ್ರೂ ಕೆಳಗೆ ಬಂದ್ರೆ, ಕೆಳಗೆ ಬಂದಾಗ ಕನಿಷ್ಠ 1 ಕಿಲೋಮೀಟರ್ ನಡೀತಾ ಬರ್ಬೇಕು. ಒಂದು ಹೈವೇ ಬ್ರಿಡ್ಜ್ ಕೂಡ ನಮ್ಗೆ ಅಲ್ಲಿ ಸಿಗುತ್ತೆ. ಆ ಹೈವೇ ಬ್ರಿಡ್ಜ್ ಕೆಳಗಿಂದ ಬಂದಾಗ ನಮ್ಗೆ ಇಲ್ಲೊಂದು ಮಠ ಸಿಗುತ್ತೆ. ಈ ಮಠದ ಹೆಸರು ಬಂದು ಭಾರತಿ ಸ್ವಾಮೀಜಿ ಮಠ ಅಂತ ಹೇಳಿ. ಭಾರತಿ ಅಂತಕ್ಕಂಥವ್ರು ಬಹಳ ದೊಡ್ಡ ಸಾಧಕರು, ಬಹಳ ದೊಡ್ಡ ಋಷಿಮುನಿಗಳು. ಅವರನ್ನ ಇಲ್ಲಿ ಭಾರತಿ ಮಹಾರಾಜ್ ಅಂತ ಕೂಡ ಕರೀತಾರೆ, ಭಾರತಿ ಭಾವು ಅಂತ ಕೂಡ ಕರೀತಾರೆ. ಅವರ ಒಂದು ಶಕ್ತಿ ಕೇಂದ್ರ ಇದಾಗಿತ್ತು. ಇಲ್ಲಿ ತಾಯಿ ತುಳಜಾಪುರದ ಅಂಬಾ ಭವಾನಿ ಪ್ರತಿನಿತ್ಯ ಅಲ್ಲಿಂದ ಇಲ್ಲಿಗೆ ಬಂದು ತದನಂತರ ಇಲ್ಲಿಂದ ಮತ್ತೆ ದೇವಾಲಯಕ್ಕೆ ಹೋಗ್ತಾ ಇದ್ರು ಅಂತಕ್ಕಂಥದ್ದನ್ನ ಇಲ್ಲಿನ ಸ್ಥಳೀಯರು ಹೇಳ್ತಾರೆ. ಅಷ್ಟೇ ಅಲ್ಲ, ತಾಯಿ ತುಳಜಾಪುರದ ಅಂಬಾ ಭವಾನಿ ಇಲ್ಲಿ ಅಂದ್ರೆ ಈ ಮಠವನ್ನ ತಮ್ಮ ಆಶ್ರಯವಾಗಿ, ತಮ್ಮ ಮನೆಯಾಗಿ ಪರಿಗಣಿಸಿದ್ರು. ಪ್ರತಿನಿತ್ಯ ತಾಯಿ ಇಲ್ಲಿ ಬಂದು ಭಾರತಿ ಮಹಾರಾಜರು ಅಪ್ಪಟ ಶಿಷ್ಯರು, ಸಾಕ್ಷಾತ್ ಶಿವನ ಸ್ವರೂಪಿ ಅಂತ ಕೂಡ ಹೇಳಲಾಗ್ತದೆ. ಶಂಕರನ ಇನ್ನೊಂದು ಅವತಾರನೇ ಭಾರತಿ ಮಹಾರಾಜ್ ಅಂತ ಕೂಡ ಇಲ್ಲಿನ ಜನ ಹೇಳ್ತಾರೆ, ಇಲ್ಲಿನ ಭಕ್ತರು ಹೇಳ್ತಾರೆ.
ಆ ಭಾರತಿ ಮಹಾರಾಜರ ಜೊತೆ ತಾಯಿ ತುಳಜಾ ಭವಾನಿ ಬಂದು ಕವಡೆ 21 ಕವಡೆಗಳನ್ನ ಆಡ್ತಕ್ಕಂಥದ್ದು ಇಲ್ಲಿ ನಾವು ನೋಡ್ಬೋದು. ತಾವು ನೋಡ್ತಾ ಇದ್ದೀರಿ ಈಗಾಗಲೇ ಆ ತಾಯಿ ಆಟ ಕವಡೆ ಆಡ್ತಕ್ಕಂಥ ಸ್ಥಳದ ಒಂದು ಚಿತ್ರಣ ನೀವೇನ್ ನೋಡ್ತಾ ಇದ್ದೀರಿ. ಇಲ್ಲಿ ಬಂದು ತಾಯಿ ತುಳಜಾ ಭವಾನಿ ಭಾರತಿ ಮಹಾರಾಜರ ಜೊತೆ ಕವಡೆ ಆಡ್ತಾ ಇದ್ರು. ಈ ಕವಡೆಯ ಮಹತ್ವ ಏನಪ್ಪಾ ಅಂತಂದ್ರೆ, ಒಂದು ದಿವಸ ಇದೇ ರೀತಿ ಕವಡೆ ಆಡ್ತಾ ಆಡ್ತಾ ಕಾಂಪಿಟೇಷನ್ ಬಿದ್ದಾಗ ಭಾರತಿ ಮಹಾರಾಜರು ಸೋತ್ ಹೋಗ್ತಾರೆ. ಭಾರತಿ ಮಹಾರಾಜರು ಸೋತೋದಾಗ ಸೋತೆ ಎಂಬ ಕಾರಣಕ್ಕಾಗಿ ಅವರು ಜೀವಂತ ಸಮಾಧಿಯನ್ನ ಇಲ್ಲಿ ಸ್ವೀಕಾರ ಮಾಡ್ತಾರೆ. ಆ ಜೀವಂತ ಸಮಾಧಿ ಕೂಡ ಈ ಒಂದು ಸ್ಥಳದಲ್ಲಿದೆ.
35 रुपया। चलो, सुख समाधान दे, शांति दे, भक्ताला आशीर्वाद दे।
पुराना घर यही भवानी माता थे क्या पहले?
यही
अभी क्या क्या है अंदर देखने?
माता जी 25 के सो जगह है अंदर, 25 के सो जगह है।
हाँ, और
भारती बाबा जिंदा समाधि, माता जी के साथ 25 खेलते हार गए, उन्होंने जिंदा समाधि ली।
भारती
भारती बुआ, रणछोड़ भारती बुआ महाराज अम्मा के साथ पगड़ी खेलते थे।
ओ महाराज, उन्होंने अम्मा के साथ Okay okay.
Bharti बाबा हार गए तो उन्होंने जिंदा समाधि ली अंदर।
ಕವಡಿ ಆಡಿರ್ತಕ್ಕಂಥ ಪ್ಲೇಸು ಇದೆ, ಸ್ಥಳ ಇದೆ. ಅದಾದ್ಮೇಲೆ ಭಾರತಿ ಮಹಾರಾಜರು ಜೀವಂತ ಸಮಾಧಿ ಆದಂಥ ಸ್ಥಳ ಇದೆ. ಅಷ್ಟೇ ಅಲ್ಲ, ಬಹಳಷ್ಟು ಅಚ್ಚರಿಯ ವಿಷಯ ಏನಪ್ಪಾ ಅಂತಂದ್ರೆ, ಯಾರು ನಂಬಕ್ಕಾಗಲ್ಲ, ಲಕ್ಷಾಂತರ ಜನರಿಗೆ ಈ ವಿಷಯ ಗೊತ್ತಿಲ್ಲ. ತುಳಜಾಪುರಕ್ಕೆ ಬರೋದು ಬರೀ ತುಳಜಾಪುರದ ತಾಯಿ ಅಂಬಾಭವಾನಿಯ ದರ್ಶನ ಮಾಡ್ಕೊಂಡು ಹೋಗ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಆದ್ರೆ ಅದಕ್ಕೂ ಮೀರಿದಂತಹ ನಿಗೂಢ ಇತಿಹಾಸ ಇಲ್ಲಿನ ಭಾರತಿ ಮಠ ಹೊಂದಿದೆ. ಇಲ್ಲಿ ಕೇವಲ ತುಳಜಾಭವಾನಿ ಮಾತೆ ಬಂದು ಕವಡೆ ಆಡಿ ಅಲ್ಲಿ ಇಲ್ಲಿರ್ತಕ್ಕಂಥ ಸ್ಥಳದಲ್ಲಿ ಭಾರತಿ ಮಹಾರಾಜರು ಜೀವಂತ ಸಮಾಧಿ ತಗೊಂಡಿರೋದು ಅಷ್ಟೇ ಅಲ್ಲ, ಇಲ್ಲಿ ಬಹಳಷ್ಟು ಅಂದ್ರೆ ಈಗ ತಾಯಿ ತುಳಜಾಭವಾನಿ ಸ್ನಾನ ಮಾಡಿರ್ತಕ್ಕಂಥ ಬಾವಿ ಇಲ್ಲಿದೆ. ये माताजी नहाए सो जगह है क्या? हाँ, ये बॉडी है क्या?
बवड़ी बवड़ी
हाँ, ये बंद कर दिए।
बंद कर दिया, बच्चे लोग जाते सब बगीचे वाले।
हम्म हम्म
बड़ा बहुत अंदर है, डीप है क्या?
इधर पीछे क्या है?
हाँ, बहुत नीचे जा कुंडा में उधर क्या नहीं,
पीछे नहीं, इधर इधर
इधर क्या है?
क्या नहीं।
कुंडा था बाले,
हाँ, कुंडा।
कुंड में पानी किधर से आते?
काशी कुंड यही है क्या? हिंदी कन्नड़ा कन्नड़ा। ओहो, पानी इधर आता।
ಪುರಾತನ ಬಾವಿ ಇದೆ, ಈಗ ಅದನ್ನ ಮುಚ್ಚಿದ್ದಾರೆ. ಯಾರಾದ್ರೂ ಚಿಕ್ಕ ಮಕ್ಕಳು ಏನಾದ್ರೂ ಹೋಗಿ ಅನಾಹುತ ಆಗ್ಬೋದು ಅನ್ನೋ ಕಾರಣಕ್ಕಾಗಿ. ಆ ತಾಯಿ ಸ್ನಾನ ಮಾಡಿರ್ತಕ್ಕಂಥ ಬಾವಿ ಇವತ್ತಿಗೂ ಸಹ ಈ ಭಾರತಿ ಮಠದಲ್ಲಿ ಸುರಕ್ಷಿತವಾಗಿದೆ. ಅದಲ್ಲದೆ ಸ್ವಲ್ಪವೇ ಅದೇ ರೀತಿ ಸ್ವಲ್ಪ ಮುಂದೆ ಪ್ರಯಾಣಿಸಿದ್ರೆ ಅನೇಕ ದೇವಾಲಯಗಳಲ್ಲಿ ಸಿಗ್ತವೆ. ಗಣೇಶನ ದೇವಾಲಯ ಆಗಿರ್ಲಿ, ಶಿವನ ದೇವಾಲಯ ಆಗಿರ್ಲಿ, ಆಮೇಲೆ ದತ್ತನ ಈ ರೀತಿ ಅನೇಕ ದೇವಾಲಯಗಳು. ಪ್ರತಿನಿತ್ಯ ಆ ಭಾರತಿ ಮಹಾರಾಜರು ಪೂಜೆ ಮಾಡ್ತಕ್ಕಂಥ ಸ್ಥಳ, ಅವ್ರು ಯಾವ್ಯಾವ ದೇವರನ್ನ ಪೂಜಿಸ್ತಾ ಇದ್ರು, ಋಷಿ ರೂಪದಲ್ಲಿ ಸಾಕ್ಷಾತ್ ಶಂಕರ ಬಂದು ಋಷಿ ರೂಪದಲ್ಲಿ ಇಲ್ಲಿ ಯಾವ ರೀತಿ ಪೂಜೆಯನ್ನ ಕೈಗೊಳ್ತಾ ಇದ್ರು ಅಂತಕ್ಕಂಥದ್ದನ್ನ ಇಲ್ಲಿ ನಾವು ತಿಳಿಬಹುದು. ಅದಲ್ಲದೆ ಕಾಶಿ ಕುಂಡ ಅಂತಕ್ಕಂಥ ಒಂದು ಚಿಕ್ಕ ದೇವಾಲಯ, ತುಂಬಾ ಚಿಕ್ಕದಾಗಿದೆ. ಆದ್ರೆ ಅಲ್ಲಿ ಆ ಕಾಶಿ ಕುಂಡ ಲಿಂಗ ಇರ್ತಕ್ಕಂಥ ಪ್ರದೇಶದ ಎದುರುಗಡೆ ಒಂದು ಸ್ವಯಂ ಉದ್ಭವ ಆಗ್ತಕ್ಕಂಥ ಕಾಶಿ ಕುಂಡ ಇದೆ. ಆ ಕಾಶಿ ಕುಂಡದ ಮಹತ್ವ ಏನಪ್ಪಾ ಅಂತಂದ್ರೆ, ಪ್ರತಿ ವರ್ಷ ಭಾರತಿ ಮಹಾರಾಜರು ಕಾಶಿಗೆ ಯಾತ್ರೆಯನ್ನ ಕೈಗೊಳ್ತಾ ಇದ್ರು. ಕಾಶಿಯಲ್ಲಿ ಹೋಗಿ ಶ್ರೀ ಶಂಕರನ ದರ್ಶನ ಮಾಡ್ತಾ ಇದ್ರು, ಶಿವನ ದರ್ಶನ ಮಾಡ್ತಾ ಇದ್ರು, ದರ್ಶನ ಮಾಡಿ ಬರ್ತಾ ಇದ್ರು. ಒಂದು ದಿನ ಇದೇ ರೀತಿ ಆದಾಗ ತಾಯಿ ತುಳಜಾಪುರದ ಅಂಬಾ ಭವಾನಿ ಎದುರಾದಾಗ ಹೇಳ್ತಾಳೆ, ಕಾಶಿಯಲ್ಲಿ ಹೋಗಿ ನೀನು ಶಿವನನ್ನ ಏನ್ ಕಾಣ್ತಿ, ಆ ಕಾಶಿಯೇ ನೀನಿರೋ ಮಠದಲ್ಲೇ ಇದೆ ಅಂತಕ್ಕಂಥ ಮಾತನ್ನ ತಾಯಿ ತುಳಜಾಪುರದ ಅಂಬಾ ಭವಾನಿ ಹೇಳಿದಾಗ ಅದ್ ಹ್ಯಾಗ್ ಸಾಧ್ಯ ಅಂತ ಭಾರತಿ ಸ್ವಾಮೀಜಿ ಪ್ರಶ್ನೆ ಮಾಡ್ತಾರೆ. ಆ ಪ್ರಶ್ನೆ ಮಾಡಿದಾಗ, ನೀನು ಕಾಶಿಗೆ ಹೋಗಿದೀಯಲ್ಲ, ಕಾಶಿಗೆ ಹೋಗ್ತಾ ಇದೆಯಲ್ಲ, ಹೋಗ್ಬೇಡ, ಈಗ ಹೋಗಿ ಅಲ್ಲಿ ದರ್ಶನ, ಇಲ್ಲಿ ನಿನ್ನ ಕಾಶಿ ಕುಂಡದಲ್ಲಿ ಹೋಗಿ ನೋಡ್ಕೋ ಅಂತ ಹೇಳಿದಾಗ, ಹೋದ ವರ್ಷ ಅಂದ್ರೆ ಭಾರತಿ ಮಹಾರಾಜರು ಅದಕ್ಕಿಂತ ಮುಂಚೆ ವರ್ಷ, ಕಳೆದ ವರ್ಷ ಏನು ಆ ಕಾಶಿಗೆ ತೆರಳಿ ಕಾಶಿಯ ನದಿಯಲ್ಲಿ ಏನು ಅವರೊಂದು ತೆಂಗಿನಕಾಯಿಯನ್ನ ಬಿಟ್ಟಿರ್ತಾರೆ, ಆ ತೆಂಗಿನಕಾಯಿ ಈ ಒಂದು ಕುಂಡದಲ್ಲಿ ಪ್ರತ್ಯಕ್ಷ ಆಗಿರುತ್ತೆ ಅಂತಕ್ಕಂಥದ್ದು ಬಹಳ ವಿಶೇಷ ಮತ್ತೆ ನಿಗೂಢ ಅಚ್ಚರಿಯ ಒಂದು ಘಟನೆ. ಅದನ್ನ ನೋಡಿ ಅವರೇ ಶಾಕ್ ಆಗ್ತಾರೆ. ಅಲ್ಲಿ ಆ ಕಾಶಿಯಲ್ಲಿ ಬಿಟ್ಟಂತ, ಕಾಶಿ ವಿಶ್ವನಾಥನ ಸನ್ನಿಧಿಯಲ್ಲಿ ಬಿಟ್ಟಂತ ತೆಂಗು ಯಾವ ರೀತಿ ಬಿಟ್ಟಿದ್ರೋ ಅದೇ ರೀತಿ ಬಂದು ಈ ಸಣ್ಣ ಕುಂಡದಲ್ಲಿ ತೇಲಿತ್ತು. ಅದಲ್ಲದೆ ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಇದೇ ತೀರ್ಥ, ಈ ಕಾಶಿ ಕುಂಡ ಉಕ್ಕಿ ಅಲ್ಲಿರ್ತಕ್ಕಂಥ ಲಿಂಗವನ್ನ ಸಂಪೂರ್ಣವಾಗಿ ಮುಚ್ಚಿ ಅದಕ್ಕೆ ಒಂದು ರೀತಿ ಅಭಿಷೇಕವಾದಂತ ರೀತಿಯಲ್ಲಿ ಆ ಲಿಂಗವನ್ನ ತೊಳೆದು ಒಂದು ಸಾರಿ ಪೂರ್ತಿಯಾಗಿ ತುಂಬಿ ಆ ಲಿಂಗವನ್ನ ಸ್ವಚ್ಛಗೊಳಿಸಿ ಮತ್ತೆ ಇಂಗುತ್ತೆ ಅಂತಕ್ಕಂಥದ್ದನ್ನ ಇಲ್ಲಿನ ಜನ ಪ್ರತಿ ವರ್ಷ ನೋಡ್ತಾ ಬಂದಿದ್ದಾರೆ. ಅದಲ್ಲದೆ ಬಹಳಷ್ಟು ಸ್ಥಳಗಳನ್ನ ನಾವು ಇಲ್ಲಿ ನೋಡೋದಕ್ಕೆ ಸಿಗ್ತವೆ.